ಪ್ರಾಣ ಮೋಕ್ಷ ಅಂಥ ಮುಖ್ಯ ಪ್ರಾಣನ ದ್ವಾರ ಎಲ್ಲ ಜೀವರಿಂದ ನಾನು ನಾನು ಒಂದು ಕೆಲಸ ಮಾಡಿಸ್ತಾನೆ ಪರಮಾತ್ಮ. ಹಾಗಾದ್ರೆ ಜಗತ್ತಿನ ಎಲ್ಲ ಕಾರ್ಯಗಳಿಗೆ ಕರ್ತೃತ್ವ ನಮ್ಮದಲ್ಲ. ಆ ಜೀವನಿಗೆ ಕರ್ತೃತ್ವ ಕೊಟ್ಟ ಪರಮಾತ್ಮ ಪರಾಧೀನನಾದ ಜೀವನು ಈಶ್ವರೇಚ್ಛೆಯಂತೆ ತನ್ನ ಕರ್ತವ್ಯ ಕರ್ಮಗಳನ್ನು ಮಾಡ್ತಾನೆ. ಇದನ್ನು ತಿಳ್ಕೊಂಡು ಪ್ರಾರಬ್ಧದಲ್ಲಿ ಸುಖವಾಗಲಿ ದುಃಖವಾಗಲಿ ಇದಕ್ಕಾಗಿ ಕದಲದೆ ದಾಸರು ವರ್ಣನೆ ಮಾಡ್ತಾರೆ. ಸುಖವಾಗಿರಲಿ ದುಃಖವಾಗಿರಲಿ ಸಖನಾಗಿರು ನೀ ಪಾಂಡುರಂಗ. ಇದನ್ನು ಎಲ್ಲರೂ ಹೇಳಬೇಕು. ಸುಖವಾಗಿರಲಿ ದುಃಖವಾಗಿರಲಿ ಸಖನಾಗಿರು ನೀ ಪಾಂಡುರಂಗ. ಸುಖವಾಗಿರಲಿ ದುಃಖವಾಗಿರಲಿ ಸಖನಾಗಿರು ನೀ ಪಾಂಡುರಂಗ, ಸಖನಾಗಿರು ನೀ ಪಾಂಡುರಂಗ. ವಿಠಲ ವಿಠಲ ಪಾಂಡುರಂಗ, ಪಂಢರಿನಾಥ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ಎಲ್ಲರೂ ದೇವರ ಹೆಸರು ಹೇಳಬೇಕು. ನಿಮಗೆ ದೇವರ ಹೆಸರು ಹೇಳಲಿಕ್ಕೆ ನಾಚಿಕೆ ಆದ್ರೆ ನಿಮ್ಮ ನಿಮ್ಮ ಹೆಸರಾದ್ರೂ ಹೇಳಿ, ಅದು ದೇವರದ್ದೇ, ಬೇರೆ ಹೆಸರು ನಮಗೇನಿರುತ್ತದೆ. ರಾಮ ಕೃಷ್ಣ ಗೋವಿಂದ ನಾರಾಯಣ ಅಂತ ಹೆಸರಿಟ್ಕೊಳ್ತೇವೆ ಹೊರತು ರಾವಣ ಕುಂಭಕರ್ಣ ಕೀಚಕ ಅಂತ ಇಟ್ಕೊಂಡದುಂಟು? ದೇವರ ಹೆಸರಿಟ್ಕೊಂಡು ಮೆರೆಯುತ್ತೀಯಾ? ದೇವರ ಹೆಸರು ಹೇಳಲಿಕ್ಕೆ ನಾಚಿಕೆ ಪಡ್ತೀಯಾ? ನಾವು ನಮ್ಮ ನಮ್ಮ ಹೆಸರಿಗೆ ಎಷ್ಟು ಮಹತ್ವ ಕೊಡ್ತೇವೆ. ಪತ್ರಿಕೆಯಲ್ಲಿ ಯಾವುದಾದ್ರೂ ಮೂಲೆಯಲ್ಲಿ ಇವನು ಸಣ್ಣ ಒಂದು ಹೆಸರು ಬಂದ್ರೆ ಸಾಕು, ಆ ದಿವಸ ಎರಡೆರಡು ಕಾಪಿ ತಕೊಳ್ತಾನೆ. ಯಾವಾಗಲೂ ನೆರಮನೆಯವ್ರ ಪೇಪರ್ ಓದುವ, ಸ್ವಂತ ತಗೊಂಡವನಲ್ಲ. ಎರಡೆರಡು ಹೆಸರು ತಕೊಳ್ತಾರೆ ಹೆಸರು ಬಂದದ್ದಕ್ಕೆ. ಯಾಕೆ ಎರಡು ಅಂದ್ರೆ, ಒಂದು ನನಗೂ ಓದ್ಲಿಕ್ಕೆ, ಇನ್ನೊಂದು ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ, ಅವಳಿಗೂ ಕಳಿಸ್ತಿಲ್ಲ, ಅವಳು ಓದ್ಲಿ. ನಿನ್ನ ಒಂದು ಹೆಸರು ಒಂದು ಸಣ್ಣದು ಬಂದ್ರೆ ಎಷ್ಟು ಹಿಗ್ಗತೀಯ, ಅದು ನಿನ್ನದೋ ದೇವರ ಹೆಸರು ಇಟ್ಕೊಂಡಿರ್ತೇವೆ. ಆದ್ರಿಂದ ಭಗವಂತನ ನಾಮಾನುಸಂಧಾನ ಮಾಡಿದಾಗ ನಮ್ಮ ನಾಮಕ್ಕೆ ಅರ್ಥ ಬರೋದು. ವಿಠಲ ವಿಠಲ ಪಾಂಡುರಂಗ, ಪಂಢರಿನಾಥ ಪಾಂಡುರಂಗ, ರಾಮಕೃಷ್ಣ ಹರಿ ಗೋವಿಂದ, ರಾಮ ಗೋವಿಂದ ಗೋವಿಂದ ಹರಿ ಗೋವಿಂದ, ರಾಮಕೃಷ್ಣ ಹರಿ ಗೋವಿಂದ. ಎಲ್ಲ ಗಂಡಸರು ಭಜನೆ ಹೇಳ್ತಾರೆ. ತಾಯಂದ್ರಿಗೆ ಸ್ವಲ್ಪ ನಾಚಿಕೆ, ಅವರಿಗೂ ಭಜನೆ ಹೇಳಬೇಕು ಅಂತ ಆಸೆ ಉಂಟು. ನಾಚಿಕೆ ಏನು ಅಂದ್ರೆ, ಈ ರಾಮ ಕೃಷ್ಣ ಹರಿ ಗೋವಿಂದರ ಹೆಸರು ಬರುವಾಗ ನಡುವೆಯಲ್ಲಿ ಅದು ಯಜಮಾನರ ಹೆಸರು ಬಂದೀತೋ ಅಂತ ಅವ್ರಿಗೆ ಭಯ. ಯಜಮಾನರ ಹೆಸರು ಹೇಳಬಾರದು ಅಂತುಂಟಂತ. ಒಂದು ವೇಳೆ ಯಾರಿಗಾದ್ರೂ ಅಂತ ಆತಂಕ ಇದ್ದರೆ ದಾಸರು ಅವರಿಗೂ ಉಪಾಯ ಹೇಳುತ್ತಾರೆ. ಹಿಂದಿನ ಕಾಲದಲ್ಲಿ ತಿರುಪತಿ ಯಾತ್ರೆಗೆ ಹೋಗುವಾಗ ಆ ಬೆಟ್ಟಕ್ಕೆ ತಮ್ಮ ಪಾದ ತಗಲುತ್ತದೆ ಅಂತ ಗೋವಿಂದ ಗೋವಿಂದ ಅಂತ ಬೆಟ್ಟ ಹತ್ತಾ ಇದ್ರು. ಆ ವರ್ಷ ಗೋವಿಂದರಾಯರ ಹೆಂಡತಿಯು ಹೋಗಿದ್ಲು. ಎಲ್ಲರೂ ಗೋವಿಂದ ಗೋವಿಂದನ ಅವಳು ಹಾಂಗೆ ಹೇಳಲಿಕ್ಕಾಗೋದಿಲ್ಲ ನೋಡಿ. ಎಲ್ಲರೂ ಗೋವಿಂದ ಗೋವಿಂದ ಅನ್ನುವಾಗ ಅವಳು ಹಿಂದಿನಿಂದ ನಾನು ಹಂಗೆ ನಾನು ಹಂಗೆ ನಾನು ಹಂಗೆ ಅಂತ ಹೇಳ್ತಿದ್ಲಂತೆ. ಆದ್ರಿಂದ ಯಾರಿಗಾದ್ರೂ ಭಜನೆ ಹೇಳಲಿಕ್ಕಾಗದಿದ್ರೆ ಅವರು ಕೂತಲ್ಲೇ ನಾನು ಹಾಗೆ ನಾನು ಹಾಗೆ ಅಷ್ಟ ಹೇಳ್ತಾರೆ. ರಾಮಕೃಷ್ಣ ಹರಿ ಗೋವಿಂದ, ಕೃಷ್ಣ ರಾಮ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವರ್ಧನ ಗಿರಿಧರ ಗೋವಿಂದ, ಗೋವರ್ಧನ ಗಿರಿಧರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಪಕ್ಷಿವಾಹನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ದೇವಕಿ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ. ಈಗ ನೋಡಿ, ಎಲ್ಲ ತಾಯಂದರು ಭಜನೆ ಹೇಳ್ತಾರೆ. ಕೆಲವು ಯಜಮಾನರು ಗಂಡಸರು ಸುಮ್ಮನೆ ಕೂತಿದ್ದಾರೆ. ಸ್ವಾಮಿ, ತಾವ್ಯಾಕೆ ಭಜನೆ ಹೇಳೋದಿಲ್ಲ ಅಂದ್ರೆ, ನಮ್ಮ ಮನೆಯಾಕೆ ಬಂದಿದ್ದಾಳೆ, ಅವಳು ಹೇಳಿದ್ರೆ ಸಾಕು ಅಂತ. ನಮ್ಮಲ್ಲಿ ಹೆಣ್ಣು ಮಕ್ಕಳೆಲ್ಲ ಪುಣ್ಯ ಮಾಡಿದ್ರೆ ಅದರ ಪಾಲು ಬರುತ್ತದೆ ಅಂತ ಗಂಡಸರು ಕಾದು ಕೂತಿದ್ದಾರೆ. ಆದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅಧ್ಯಾತ್ಮವು ವ್ಯಕ್ತಿಗತ ಸಾಧನ. ಒಂಬತ್ತನೇ ಶತಮಾನದಲ್ಲಿ ಅವತರಿಸಿದ ಅಚಲಾನಂದ ವಿಠಲರು ಹೇಳ್ತಾರೆ, ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ.
ಗಂಡ ಮಾಡಿದ ಪಾಪ ಹೆಂಡತಿಯದಲ್ಲ, ಹೆಂಡತಿ ಮಾಡಿದ ಪಾಪ ಗಂಡನಿಗೆ. ತೋಂಡ ರಕ್ಷಕ ಅಚಲಾನಂದ ವಿಠಲ, ನಿಗಂಡ ನ ಹೆಂಡತಿ. ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಸಮಪಾಲು. ಭಾರತೀಯರಲ್ಲಿ ಹಿಂದೂಗಳಲ್ಲಿ ನಮ್ಮ ಕ್ರಮ ಇದೆ, ಯಾವುದೇ ದಾನ ಧರ್ಮ ಶುಭ ಶೋಭನ ಮಾಡಬೇಕಾದ್ರೆ ಹೆಂಡತಿ ಬಲಭಾಗದಲ್ಲಿದ್ದು ನೀರು ಬಿಡಬೇಕು. ಒಬ್ಬ ಕೇಳಿದ, ದಾಸರೇ, ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಮತದವರು ಇರುವಾಗ ಬರೀ ಹಿಂದೂಗಳು ಅಂತ ಯಾಕೆ ಗುರುತಿಸಿ ಹೇಳ್ತೀರಿ? ಹೌದಪ್ಪ, ನಮ್ಮ ಹಿಂದೂಗಳೆಲ್ಲ ಕ್ರಮ ಇದೆ, ಹೆಂಡತಿ ಬಲಭಾಗದಲ್ಲಿ ನೀರು ಬಿಡಬೇಕು ಅಂತ ಉಂಟು. ಈ ತರ ಮತೀಯರು ಇದ್ದಾರೆ, ಅವ್ರಿಗೆ ಒಬ್ಬೊಬ್ಬರಿಗೆ ಮೂರ್ನಾಲ್ಕು ಹೆಂಡ್ರು ಇರ್ತಾರಂತೆ. ಅವ್ರು ಎಲ್ಲೆಲ್ಲಿದ್ದು ನೀರು ಬಿಡ್ತಾರೋ ನಂಗೆ ಗೊತ್ತಿಲ್ಲ ಕತೆ. ನಾನು ಹೇಳ ನೀನ್ ನಿನ್ನದ ಧರ್ಮ ಹೇಳೋದು ಹೊತ್ತು ಪ್ರಪಂಚ ಎಲ್ಲ ಹೇಳಲಿಕ್ಕೆ ಬರ್ತದಪ್ಪ. ನಮ್ಮಲ್ಲ ಪದ್ಧತಿ ಇದೆ, ಹೆಂಡತಿ ಆ ಕದ್ದನ್ನು ಬಿಟ್ರೆ ಅರ್ಧ ಪುಣ್ಯ ಒಳಿ. ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಸಮಪಾಲು. ಇವ ಯಾವುದೇ ಧರ್ಮ ಕಾರ್ಯ ಮಾಡಬೇಕಾದ್ರೆ ಆಕೆ ನೀರು ಬಿಡಬೇಕು, ಆಗ ಧರ್ಮ ಪೂರ್ಣ ಆಗೋದು. ಅದಕ್ಕೆ ಹೆಂಡತಿಗೆ ಧರ್ಮ ಪತ್ನಿ ಅಂತ ಹೆಸರು. ಎಷ್ಟು ದಾನ ಮಾಡಿದ ಗಂಡನಿಗೆ ಒಬ್ಬರು ಆದರೂ ಧರ್ಮಪತಿ ಅಂತ ಈ ತನಕ ಕರೆದದ್ದಿಲ್ಲ. ಪ್ರಪಂಚದಲ್ಲಿ ಧರ್ಮಪತಿ ಅಂತ ಇಲ್ವೇ ಇಲ್ಲ, ಧರ್ಮಪತ್ನಿ ಅಂತಿದ್ದಾರೆ. ಆ ಧರ್ಮ ಕಾರ್ಯಕ್ಕೆ ಆಕೆ ಸಹಾಯ. ಹಾಗಂತ ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ. ಹೆಣ್ಮಕ್ಳು ಸೋಮವಾರ ವ್ರತ ಅಂತ ಮಾಡ್ತಾರೆ. ಹದಿನಾರು ಸೋಮವಾರ ಮಾಡಿ ಅವರು ಅವರೇ ಉದ್ಯಾಪನ ಮಾಡೋದು, ಇವ ನೀರು ಬಿಡಬೇಕು ಅಂತಿಲ್ಲ. ಹದಿನಾರು ಸೋಮವಾರ ಮಾಡಿ ಆಮೇಲೆ ನಂಗೆ ಸೋಮವಾರ ಇಲ್ಲ ಅಂದ್ಬಿಡು. ಅದಕ್ಕೆ ಇವ ನೀರು ಬಿಡಬೇಕು ಅಂತಿಲ್ಲ, ಅದರಿಂದ ಇವನಿಗೆ ಪುಣ್ಯ ಬರೋದಿಲ್ಲ ಅಂತ ಅರ್ಥ. ಈಗ ಗಂಡನ ಪುಣ್ಯದಲ್ಲಿ ಹೆಂಡತಿಗೆ ಪಾಲು ಮಾತ್ರ. ನಮ್ಮಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತ. ಗಂಡ ಮಾಡಿದ ಪಾಪ ಹೆಂಡತಿಯದಲ್ಲ, ಅವಳಿಗೆ ಪುಣ್ಯದಲ್ಲಿ ಮಾತ್ರ ಪಾಲು ಬರ್ತದೆ ಹೊರತು ಪಾಪದಲ್ಲಿ ಬರೋದಿಲ್ಲ. ಯಾಕಂದ್ರೆ ನಮಗೆ ಎಲ್ಲ ಪಾಪ ಅವಳಿಗೆ ಗೊತ್ತಿಲ್ಲದೆ ಮಾಡಿದ್ದು, ಅವಳೇನ್ ಮಾಡೋದು ಅದಕ್ಕೆ? ಹಾಗಂತ ಹೆಂಡತಿ ಮಾಡಿದ ಪಾಪ ಗಂಡನಿಗೆ. ಗಂಡಸು ಬಹಳ ಅಪಾಯದಲ್ಲಿದ್ದಾರೆ. ಅರ್ಧ ಪುಣ್ಯ ಅವಳಿಗೆ ಹೋಗ್ತದೆ, ಅವಳು ಮಾಡಿದ ಅರ್ಧ ಪಾಪ ಇವನಿಗೆ ಬರ್ತದೆ. ಹೀಗೆಂದು ಕೊನೆಗೆ ಆ ಭಕ್ತರು ದೇವರನ್ನು ಬೇಡ್ತಾರೆ, ದೇವಾ ನೀ ಗಂಡನ ಹೆಂಡತಿ, ಹೀಗಾದ್ರೆ ನಿನ್ನ ಪುಣ್ಯ ಎಲ್ಲ ನನಗೆ, ನನ್ನ ಪಾಪ ಎಲ್ಲ ನಿನಗೆ, ನಾನು ಉದ್ಧಾರ ಆಗ್ತದೆ. ಭಗವಂತನಲ್ಲಿ ಹಾಗೆ ಬೇಡ್ತಾರೆ. ವಿಠಲ ವಿಠಲ ಪಾಂಡುರಂಗ, ಪಂಢರಿನಾಥ ಪಾಂಡುರಂಗ, ಶ್ರೀನಿವಾಸ ಗೋವಿಂದ, ವೆಂಕಟರಮಣ.
ಗೋವಿಂದ, ಪದ್ಮಾವತಿ ಪತಿ ಗೋವಿಂದ, ಪದ್ಮನಾಭ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಪಕ್ಷಿವಾಹನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಗಜೇಂದ್ರ ವರದ ಗೋವಿಂದ. ಭಗವಂತನ ನಾಮ ಮತ್ತೆ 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 ಹೇಳುವುದರಿಂದ ದ್ವಿರುಕ್ತಿಯಿಂದ ಆ ಶಬ್ದಕ್ಕೊಂದು ಶಕ್ತಿ ಬರ್ತದೆ. ನಮ್ಮಲ್ಲಿ ಇದನ್ನು ಜಪ ಮಾಡು, ಭಜನೆ ಮಾಡು, ದೇವರ ಹೆಸರು ಯಾವ ರೀತಿಯಲ್ಲೂ ಹೇಳು, ಅದು ಪುನರಾವರ್ತನೆಯಿಂದ ಮತ್ತೆ ಮತ್ತೆ ಹೇಳುವುದರಿಂದ ದ್ವಿರುಕ್ತಿಯಿಂದ ಅದರಲ್ಲೊಂದು ಶಕ್ತಿ ಬರ್ತದೆ. ಅದರಿಂದ ಮನಸ್ಸು ಏಕಾಗ್ರವಾಗ್ತದೆ, ಮನಸ್ಸಿನ ಚಂಚಲತೆ ಹೋಗ್ತದೆ, ನಿಶ್ಚಿತ ಜ್ಞಾನ ಉಂಟಾಗ್ತದೆ. ಅದಕ್ಕಾಗಿ ನಮ್ಮಲ್ಲಿ ಜಪಯಜ್ಞ, ಲಿಖಿತ ನಾಮ, ಭಗವನ್ ನಾಮ ಬರೆಯೋಣ, ಮಾಲೆ ಹಿಡಿದು ಭಗವನ್ ನಾಮಾನುಸಂಧಾನ ಮಾಡೋಣ, ಆ ಬಳಿಕ ಶ್ವಾಸವನ್ನೇ ಮಾಲೆಯಾಗಿಸಿಕೊಂಡು ಭಗವತ್ ಚಿಂತನೆ ಮಾಡೋಣ. ರಾಮ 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 ಅಂತ ಹೇಳಿದ್ದೇ ಹೇಳೋದು, ಕೇಳಿದ್ದೇ ಕೇಳೋದು, ಮಾಡಿದ್ದೇ ಮಾಡೋದು, ಇದರಿಂದ ಏಕಾಗ್ರತೆ ಬರೋದು. ಹೇಳಿದ್ದೇ ಹೇಳುತ್ತ, ಕೇಳಿದ್ದೇ ಕೇಳುತ್ತ, ಮನನಾಮ ಮಾಡುತ್ತ, ಜ್ಞಾನದಿ ತಿಳಿಯುತ್ತ, ಧ್ಯಾನದಿ ನೋಡಯ್ಯ ಮನುಜ. ಹೇಳಿದ್ದೇ ಹೇಳುತ್ತ, ಕೇಳಿದ್ದೇ ಕೇಳುತ್ತ, ಮನನಾಮ ಮಾಡುತ್ತ, ಜ್ಞಾನದಿ ತಿಳಿಯುತ್ತ, ಧ್ಯಾನದಿ ನೋಡಯ್ಯ ಮನುಜ. ಅಧ್ಯಾತ್ಮ ವಿಚಾರ ಅಂದ್ರೆ ಏನು? ಹೇಳಿದ್ದೇ ಹೇಳೋ, ಕೇಳಿದ್ದೇ ಕೇಳೋ. ಒಬ್ಬ ಕೇಳಿದ, ದಾಸರೇ, ನೀವು ಯಾವಾಗಲೂ ಭಕ್ತಿ ಮುಕ್ತಿ ಭಜನೆ ಹೇಳಿದ್ದೇ ಹೇಳ್ತಿರಲ್ಲ, ಸ್ವಲ್ಪ ಹೊಸ್ತು ಹೊಸ್ತು ಹೇಳಿ. ದಾಸರಂದ್ರು, ನಾನು ನಿನ್ನೆ ಹೇಳಿದ್ದೀನಿ, ಮಾಡಿದ್ಯೋ? ಇಲ್ಲ, ಅದಕ್ಕೆ ಮತ್ತೆ ಮತ್ತೆ ಹೇಳೋ. ಹೇಳಿದ್ದೇ ಹೇಳುತ್ತ, ಕೇಳಿದ್ದೇ ಕೇಳುತ್ತ, ಮನನಾಮ ಮಾಡುತ್ತ. ದೇವರ ವಿಚಾರ ಎಷ್ಟು ಸಲ ಕೇಳಿದ್ರು ಮತ್ತೆ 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 ಚಿತ್ತ ಆ ಕಡೆ ಕೊಡಬೇಕು. ಈ ದ್ವಿರುಕ್ತಿಯಿಂದ ಅದನ್ನು ಮತ್ತೆ ಮತ್ತೆ ಮಾಡುವುದರಿಂದ ಮನಸ್ಸು ಏಕಾಗ್ರವಾಗ್ತದೆ.
ಅದು ನಾವೇ ಮಾಡಬೇಕಾದ್ದೇ ಹೊರತು ಅದಕ್ಕೆ ಬದಲಿ ಜನ ಅಂತಿಲ್ಲ. ಬೆಂಗಳೂರಲ್ಲಿ ಒಬ್ಬ ವಿದ್ಯಾರ್ಥಿ ಬಂದು ಹೇಳಿದ, ದಾಸರೇ ಏನು ಮಾಡಿದ್ರು ಪರೀಕ್ಷೆ ಹತ್ತಿರ ಬಂದಿದೆ, ಓದ್ಲಿಕ್ಕೆ ಮನಸ್ಸು ದೃಢವಾಗುವುದಿಲ್ಲ, ರಾತ್ರಿ ಎಲ್ಲ ಓದಿ ನೋಡಿದೆ, ಮೂರ್ನಾಲ್ಕು ಸಲ ಚಹಾ ಮಾಡಿ ಕುಡಿದೆ, ಕೂತ್ಕೊಂಡು ಓದ್ದೆ, ನಿಂತ್ಕೊಂಡು ಓದ್ದೆ, ಮಲ್ಕೊಂಡು ಓದ್ದೆ, ಏನು ಮಾಡಿದ್ರು ಏಕಾಗ್ರವಾಗುವುದಿಲ್ಲ, ಏನು ಮಾಡಲಿ? ದಾಸರಂದ್ರು, ಮಗು ನೀನ್ ನಾಳೆ ಸಾಯಂಕಾಲದೊಳಗೆ ಶ್ರೀರಾಮ ಶ್ರೀರಾಮ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಹೀಗೆ ಹತ್ತು ಸಾವಿರ ಬಾರಿ ಬರಿ. ಹಾಗೆ ಬರೆದು ಬರೆದು ಏಕಾಗ್ರ ಉಂಟಾಗ್ತದೆ ಚಿತ್ತ. ಆಮೇಲೆ ಪುಸ್ತಕ ಓದು, ಎಲ್ಲ ಮನವರಿಕೆ ಆಗ್ತದೆ. ಹಾಗೆ ಮಾಡ್ತೇನೆ ದಾಸರೆಯಿಂದ. ಮರುದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದಿದ್ದ. ಹತ್ತು ಸಾವಿರ ಜೈ ಶ್ರೀರಾಮ್ ಶ್ರೀ ತಂದಿದ್ದೇನೆ ನೋಡ್ರಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಹತ್ತು ಸಾವಿರ. ಇಷ್ಟು ಬೇಗ ಹೇಗೆ ಬರೆದಿಯೋ ಹತ್ತು ಸಾವಿರ? ಅದು ಜೆರಾಕ್ಸ್ ಮಾಡ್ಕೊಂಡು ಬಂದಿದ್ದೇನೆ ದಾಸರೇ ಅಂದ. ನೋಡಿ, ಈಗ ದೇವರನ್ನು ಜೆರಾಕ್ಸ್ ಮಾಡಿಸಿ ಏನಾಗುತ್ತೆ? ನಾವಷ್ಟು ಯಾಂತ್ರೀಕರಿಸಿದ್ಬಿಟ್ಟಿದ್ದೇವೆ. ನೀನ್ ಹೇಳಬೇಕಾದ ಬದಲಿ ಜನ ಇಲ್ಲ ಅದಕ್ಕೆ. ದಾಸರಂದ್ರು, ಮಗು ನೀನು ಹತ್ತು ಸಾವಿರ ರಾಮನಾಮ ಜೆರಾಕ್ಸ್ ಮಾಡ್ಕೊಂಡು ಬಂದಿದ್ದೆ ಆದ್ರೆ ಆ ಜೆರಾಕ್ಸ್ ಮಿಷನ್ ಪಾಸ್ ಆಗ್ತದೆ, ನೀ ಪಾಸ್ ಆಗೋದು. ನಿನ್ನೊಳಗೆ ಆ ಭಗವಂತನ ನಾಮ ಪ್ರೇಮ ಉಂಟಾಗಬೇಕು. ಅದನ್ನು ಹೇಗೂ ಹೇಳು, ಜಪವಾಗಿ ಹೇಳು, ವೈಖರಿ ಗಟ್ಟಿಯಾಗಿ ಭಜನೆ ಹೇಳು, ಇಲ್ಲ ಉಪಾಂಶು ಮೆಲ್ಲಗೆ ಹೇಳು, ಅಥವಾ ಮಾನಸಿಕವಾಗಿ ಚಿಂತಿಸು, ಎಂತಾದರೂ ನಿನ್ನ ಮನಸ್ಸು ಆ ಕಡೆ ಹೋಗು. ಪ್ರಪಂಚದ ಸುಖ ದುಃಖ ನಿನ್ನನ್ನು ಕದಲಿಸಬಾರದು. ಯಾಕೆ ಇದು ಬರ್ತದೆ ಹೋಗ್ತದೆ. ಸುಖ ದುಃಖಗಳ ಆಗಮಾಪಾಯಗಳು, ಇದು ಶಾಶ್ವತವಾಗಿ ನಿಲ್ತಕ್ಕಂಥದ್ದಲ್ಲ. ಸುಖವೂ ಕ್ಷಣಿಕ, ದುಃಖವೂ ಕ್ಷಣಿಕ. ಇದು ಬರ್ತದೆ ಹೋಗ್ತದೆ, ನೆಂಟರು ಬಂದು ಹೋದ ಹಾಗೆ. ಮನೆಗೆ ನೆಂಟರು ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಮನೆ ಮಂದಿಗೆಲ್ಲ ಸಂತೋಷ ಆಗ್ತದೆ. ನೆಂಟರು ಬರ್ತಾರೆ ಅಂತ ಮನೆ ಗುಡಿಸೋದು, ಸಾರಿಸೋದು, ಶುದ್ಧ ಮಾಡೋದು, ಪಕ್ಕದ ಮನೆಯವ್ರು ಜಮ್ಕಾನ್ ತಂದು ಹಾಕೋದು. ನೆಂಟರು ಬರ್ತಾರೆ ಬರ್ತಾರೆ, ಆ ಬರ್ತಾರೆ ಎಂದಾಗ ಸಂತೋಷ. ಬಂದ ಮೇಲೆ ಸಂತೋಷ ಉಂಟೋ? ಎಂಟತ್ತು ಜನ ಬಂದಿದ್ದಾರೆ, ಹತ್ತು ಹದಿನೈದು ದಿವಸ ಆಯ್ತು. ಬರ್ತಾರೆ ಎಂದಾಗಿದ್ದು ಸಂತೋಷ ಈಗ ಇಲ್ಲ. ಇನ್ನು ಸಂತೋಷ ಆಗೋದು ಯಾವಾಗಂದ್ರೆ, ನೆಂಟರು ಹೇಳಿದ್ರು ನಾವು ನಾಳೆ ಹೋಗ್ತೇವೆ, ಹೋಗ್ತಾರಂತೆ ಹೋಗ್ತಾರಂತೆ, ಆಗೊಂದು ಸಂತೋಷ. ಬರ್ತಾರಂದಾಗ ಸಂತೋಷ, ಹೋಗ್ತಾರಂದಾಗ ಸಂತೋಷ, ಮಧ್ಯೆ ನಿಂಗೆ ಸಂತೋಷ. ಆ ನೆಂಟರು ಎಷ್ಟು ಬುದ್ಧಿವಂತರು ಅಂದ್ರೆ, ಅವರ ಅಂಗಳದಲ್ಲಿ ನಿಂತು ಬರ್ತೇವೆ ನಾವು ಅಂತ, ನೆಂಟರು ಹೋಗ್ತೇವೆ ಅಂತ ಹೇಳೋದಿಲ್ಲ. ಬರ್ತೇವೆ ಅಂದ್ರು. ಇವರಿಗೆ ಹೆದರಿಕೆ, ಕೆಲವು ನಾಳೆ ಬೆಳಿಗ್ಗೆ ಬರ್ತಾರೋ ಅಂತ ಭಯ.
ಈ ಪ್ರಪಂಚಕ್ಕೆ ನಾವು ನೆಂಟರು ಬಂದ ಹಾಗೆ ಬಂದಿದ್ದು. ದೋ ದಿನ ಕಾ ಮೆಹಮಾನ ಮೆಹಮಾನ, ದೋ ದಿನ ಕಾ ಮೆಹಮಾನ, ಜವಡ ದೋ ದಿನ ಕಾ ಮೆಹಮಾನ. अब तुम कब स्मरोगे राम, दो दिन का। अब तुम कब स्मरोगे राम, दो दिन का मेहमान मेहमान, दो दिन का मेहमान। बालपन मो खेल गवायो, तारुणपन मो काम काम, हाथ पाव सब कांपन लागे, निकल गया अवसान अवसान। कब स्मरोगे राम राम, कब स्मरोगे ರಾಮ ರಾಮ ಶ್ರೀರಾಮ. ಯಾವಾಗ ರಾಮ ಚಿಂತನೆ ಮಾಡ್ತಿ? ಜವಡ ದೋ ದಿನಕ ಮೆಹಮಾನ್. ಇಲ್ಲಿ ಎರಡು ದಿನಕ್ಕೆ ಬಂದು ನೆಂಟರಾಗ ನಾವು ಬಂದು ಹೋಗುವುದು. ಸುಖ ದುಃಖಗಳು ಹಾಗೆ, ಎರಡೂ ಶಾಶ್ವತವಲ್ಲ. ಸುಖವೂ ಕ್ಷಣಿಕ, ದುಃಖವೂ ಕ್ಷಣಿಕ. ನೀ ಸುಖ ಬೇಕು ಅಂತ ಅಪೇಕ್ಷೆ ಮಾಡ್ತೀಯೋ, ದುಃಖ ಅದರ ಒಟ್ಟಿಗೆ ಬರ್ತದೆ, ಅದು ಬೇರೆ ಬೇರೆ ಬರೋದಲ್ಲ. ಅದಕ್ಕೆ ನಮ್ಮ ಹಿರಿಯರು ಕಥೆಯ ಮೂಲಕ ಹೇಳ್ತಾರೆ. ಗಂಡ ಹೆಂಡತಿಗೆ ಹೇಳಿದ, ಎಣ್ಣೆ ಕಾಳು ಬೇಳೆ ಬೆಣ್ಣೆ ಧಾರಣೆ ಹೆಚ್ಚಾಗಿದೆ, ನಿನ್ನ ಸಿಕ್ಕಾಪಟ್ಟೆ ಬೇಯಿಸಿ ಹಾಳು ಮಾಡಬೇಡ, ನಾನು ಇವತ್ತು ಒಬ್ಬನನ್ನು ಊಟಕ್ಕೆ ಹೇಳಿದ್ದೆ, ಈ ಒಬ್ಬನಿಗೆ ಬೇಕಾಗುವಷ್ಟು ಮಾತ್ರ ಅಡಿಗೆ ಮಾಡಬೇಕು, ಸುಮ್ಮನೆ ಬೇಯಿಸಿ ಹಾಳು ಮಾಡಬಾರ್ದು. ಒಬ್ಬನಿಗೆ ಊಟಕ್ಕೆ ಹೇಳಿದ್ದೆ. ನಾನು ಊಟಕ್ಕೆ ಹೇಳಿದ್ದುವ ಕುರುಡ, ಅವನಿಗೆ ಕಣ್ಣು ಕಾಣಿಸೋದಿಲ್ಲ. ನೀನ್ ನಾಲ್ಕಾರು ಬಗೆಯ ತಿಂಡಿ ತಿನಿಸು ಮಾಡಬೇಕು ಅಂತಿಲ್ಲ, ಯಾವುದೋ ಪದಾರ್ಥ ಒಂದೇ ಮಾಡಿ ನಾಲ್ಕು ಕಡೆ ಬಡಿಸು ಅಷ್ಟೆ, ಅವನಿಗೆ ಕಾಣಿಸೋದಿಲ್ಲ, ಸುಮ್ಮನೆ ಬೇಯಿಸಿ ಹಾಳು ಮಾಡಬೇಡ ಅಂತ ಹೇಳಿ ಯಜಮಾನ ಪೇಟೆಗೆ ಹೋದ. ಈ ಮನೆತನ ಹೇಗೆ ನಿಭಾಯಿಸಬೇಕು ಅಂತ ಹೆಂಗಸರಿಗೆ ಹೆಣ್ಣು ಮಕ್ಕಳಿಗಿದ್ದಷ್ಟು ಜಾಣತನ ಗಂಡಸರಿಗಿರೋದಿಲ್ಲ. ಈಕೆ ಏನ್ ಮಾಡಿದ್ಲು ಅಂದ್ರೆ, ಇಬ್ಬರಿಗೆ ಬೇಕಾಗುವಷ್ಟು ಅಡಿಗೆ ಮಾಡಿ ಇಟ್ಲು, ಒಬ್ಬನಿಗೆ ಮಾಡು ಅಂದ್ರೆ. ಗಂಡ ಬಂದವ ಸಿಟ್ಟಿಗೆದ್ದು ಒಬ್ರಿಗೆ ಅಡಿಗೆ ಮಾಡು ಅಂದ್ರೆ ಇಬ್ಬರಿಗೆ ಯಾಕೆ ಮಾಡಿದೆ? ಅವಳು ಹೇಳಿದ್ಲು, ನಿಮ್ಮ ಮಾತು ಕೇಳಿದ್ರೆ ಮನೆತನದ ಮರ್ಯಾದೆ ಹೋದೀತು. ನೀವು ಹೇಳಿದ್ದೇನು, ಊಟಕ್ಕೆ ಬರೋ ಕುರುಡ ಅಂದಿದ್ದೀರಿ. ಕುರುಡ ಒಬ್ಬ ಬರ್ತಾನೋ, ಅವನ ಕೈ ಹಿಡ್ಕೊಂಡು ಇನ್ನೊಬ್ಬ ಬರೋದಿಲ್ವೇ, ಅದಕ್ಕೆ ಇಬ್ಬರಿಗೆ ಮಾಡಿದೆ. ನೀ ಸುಖ ಬೇಕು ಅಂತೀಯೋ, ದುಃಖ ಅದ್ರ ಒಟ್ಟಿಗೆ ಬರ್ತದೆ, ಅದು ಬೇರೆ ಬೇರೆ ಅಲ್ಲ. ಆದ್ರಿಂದ ಸುಖ ದುಃಖ ಲಕ್ಷಿಸದೆ ಭಗವಂತನ ಕಡೆ ಲಕ್ಷ್ಯ ಇಡ್ಲಿಕ್ಕಾಗಿ ನೀ ಬಂದ. ಈ ಸುಖ ದುಃಖ ನೀ ಬದುಕಿರುವಷ್ಟು ಕಾಲ ಬರ್ತದೆ. ಸತ್ತ ಶರೀರಕ್ಕೆ ಏನಿರ್ತದೆ? ರೋಗ ರುಜಿನಗಳಿದ್ದ ಹಾಗೆ. ಒಬ್ಬರಿಗೆ ಬಹಳ ವಯಸ್ಸಾಗಿತ್ತು, ಆಗಿಂದಾಗೆ ಆಗಿಂದಾಗ ಅವನಿಗೆ ಹುಷಾರಿಲ್ಲ, ಡಾಕ್ಟರ್ ಹತ್ರ ಹೋದ. ಅವರು ಪರೀಕ್ಷೆ ಮಾಡ್ತಾರೆ, ಔಷಧ ಕೊಡ್ತಾರೆ. ಸೊಂಟ ನೋವು ಹೋಗುತ್ತೆ, ಕಾಲು ನೋವು ಬರ್ತದೆ, ಕಾಲು ನೋವು ಹೋಗುತ್ತೆ, ತಲೆನೋವು ಬರ್ತದೆ. ಅವ ಕೇಳಿದೆ, ಡಾಕ್ಟ್ರೇ ಮೇಲಿಂದ ಮೇಲೆ ನೋವು ಬರ್ತದಲ್ಲ ಯಾಕೆ? ಡಾಕ್ಟರ್, ಯಾಕೆಂದ್ರೆ ನೀವು ಬದುಕಿದ್ದೆ ಅದಕ್ಕೆ ಅಂದ್ರು. ಹೌದು, ಸತ್ರ ಮೇಲೆ ಸುಖ ದುಃಖ ಎಲ್ಲಿತ್ತು? ಬದುಕಿದ್ದಾಗಲ್ಲ ಸುಖ ದುಃಖ ಬರ್ತಕ್ಕಂಥ. ಹಾಗಾದ್ರೆ ಕೈ ಕಾಲಿಗೆ ನೋವು ಬರೋದ್ರ ಅರ್ಥ ಏನು? ಬದುಕಿನ ಲಕ್ಷಣ. ಹೆಣಕ್ಕೇನು ಬರೋದಿಲ್ವಲ್ಲ. ಹಾಗಾದ್ರೆ ಬದುಕಿನ ಲಕ್ಷಣ ಸುಖ ದುಃಖಗಳು ಬರ್ತಾವೆ. ಅದ್ರ ಬೇಕು ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಲಕ್ಷ್ಯ ಮಾತ್ರ ಭಗವಂತನ ನಿರಂತರ ಇಡ್ತೀನಿ ನೀನು. ಹಾಗಿರಲಿಕ್ಕಾಗಿ ಹೇಗಿರಬೇಕು ಸಂಸಾರದಲ್ಲಿ? ಪಕ್ಷಿ ಬಂದಿತು ಅಂಗಳದಲ್ಲಿ, ಪಕ್ಷಿ ಬಂದಿತು ಅಂಗಳದಲ್ಲಿ, ಹಾರಿ ಹೋಯಿತು ಆ ಕ್ಷಣದಲ್ಲಿ. ವಸತಿಗಾರ ವಸತಿಗೆ ಬಂದ, ಹೊತ್ತಾರೆ ಎದ್ದು ಹೊರಟೆ ಹೋದ ಹಾಗೆ ಇರಬೇಕು ಸಂಸಾರದಲ್ಲಿ. ಹ್ಯಾಂಗೆ ಬರೆದೀತು ಪ್ರಾಚೀನದಲ್ಲಿ, ಹಾಗೆ ಇರಬೇಕು ಸಂಸಾರದಲ್ಲಿ. ಹೇಗಿರಬೇಕು ಅಂದಾಗ, ಪಕ್ಷಿ ಬಂದಿತು ಅಂಗಳದಲ್ಲಿ, ಹಾರಿ ಹೋಯಿತು ಆ ಕ್ಷಣದಲ್ಲಿ. ದಾಸರು ಸುಮ್ಮನೆ ಪದ ಬರೆದದ್ದಲ್ಲ ಇದು. ಭಾಗವತದಲ್ಲಿ ಖಗವತ್ಯಕ್ತ.